ಇಲ್ಲಿ ಬನ್ನಿ ಇಲ್ಲಿ.
ಇಲ್ಲಿ ಆಯುಷ್ಮಾನ್ ಬನ್ನಿ ಇಲ್ಲಿ.
ತಗ.
ಅದು ಪ್ಲೇ ಕೇಕ್ ಇರೋದು 58 ಫೋಟೋ ಅದು.
ಹ್ಞೂ.
ಈ ಕೈ ಹಾಕ್ಬೇಡ್ರಿ.
ಹ್ಯಾಪಿ.
ಹೇಳ್ರಿ ಹ್ಯಾಪಿ ಅನ್ರಿ.
ಹೇಳ್ರಿ happy.
Happy birthday ಅಕ್ಕ ಅಂತ ಹೇಳ್ರಿ.
Happy birthday, birthday, birthday.
ಅವನಿಗೆ ಮಾತು ಬರ್ತಾ ಇಲ್ಲ. ಕೇಕ್ ನೋಡಿ, ಕೇಕ್ ನೋಡಿ.
Happy.
Happy
Happy. Happy. Happy ಅಕ್ಕ, ಹ್ಯಾಪಿ ಅಕ್ಕ, ಹ್ಯಾಪಿ ಅಕ್ಕ, ಅಕ್ಕ ಹ್ಯಾಪಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಮಗಳ ಬರ್ತಡೇ ಆಯಿತು.
ಮುಟ್ಟಬಾರ್ದು.
ಸೊ ನಾವು ಆ ಬರ್ತಡೇಯಲ್ಲಿ ಯಾವ ರೀತಿ ಎಲ್ಲರೂ ಖುಷಿ ಖುಷಿಯಾಗಿ ಫನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ವಿಡಿಯೋದ ಮೂಲಕ.
ಅಕ್ಕ ಹ್ಯಾಪಿ.
ವಿಡಿಯೋ ಹೇಗೆ ಮೂಡಿ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.
ಅಕ್ಕ ಹ್ಯಾಪಿ.
ಹಾಗೆಯೇ ನಾವು ಎಂಜಾಯ್ ಮಾಡಿದ್ದೀವಿ, ನೀವು ಸಖತ್ತಾಗಿ ಎಂಜಾಯ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ.
Happy, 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 happy,
ಯಾರ್ದು ಹ್ಯಾಪಿ? ಯಾರ್ದು ಆಯುಷ್ಮಾನ್? ಹ್ಯಾಪಿ ಬರ್ಡೇ ಯಾರ್ದು? उसको केक थोड़ा सरका, उसको पूरा दिखा दो, डांस करने का तरीका पूरा दिखा दो.
ಪೂರಾ ही दिखाया मैं एक.
हाँ, ಮಾಡ್ರಿ ಹ್ಯಾಪಿ.
ಬಿಡು. ಸಾಕಾ? 1:46 ನಿಮಿಷ ಆಗೈತೆ. ಎರಡು ನೀವೇ ಹೇಳಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ಈ ಆ ಕಡೆಗೆ ಹೋಗ್ಲಿ? ಅದಕ್ಕೆ ನೀವೇ ಮಾಡ್ಕೊಂಡ್ರಿ ಅಷ್ಟು ಫಸ್ಟ್ ನೀವೇ ಮಾಡ್ರಿ.
ಮಾಡಿ. Happy birthday to you, happy birthday
To you, happy
birthday dear Amrutha,
happy birthday to you,
happy birthday to you, happy birthday to you, happy birthday to you dear Amrutha, happy birthday to you, happy.
happy
Happy happy.
Cut ಮಾಡ್ರಿ.
ಜನ್ಮದಿನದ ಶುಭಾಶಯಗಳು ಅಮೃತ. ಬಿಡ್ರಿ, ಏನಾಗಲ್ಲ.
Thanks, mummy.
ಹುಟ್ಟುಹಬ್ಬದ ಜನ್ಮದಿನದ ಶುಭಾಶಯಗಳು ಅಮೃತ.
ಕಟ್ಕೊಳ್ರಿ. Thanks, mummy.
ಈಗ ಹಾಂ ಹಾಂ ಕಟ್ ಮಾಡ್ರಿ.
ಕಟ್ ಮಾಡಪ್ಪ.
ಹಾಂ, ಅವ್ನು ಇಡ್ಸ್ಕೊಳ್ರಿ, ಅವ್ನ ಕೈ ಇಡ್ಸ್ಕೊಳ್ರಿ, ಪಾಪಣ್ಣನ ಕೈ ಇಡ್ಸ್ಕೊಳ್ರಿ.
ಅಪ್ಪಾಜಿ, ಆಯುಷ್ಮಾನ್ ಬಿಡು ಬಿಡು.
ಅಮೃತ, ನೀವು ಬಿಡಿ.
ಇರ್ಲಿ, ಸುಮ್ಮನೆ ರೀ.
ಏ, ಕಟ್ ಮಾಡು.
ಕಟ್ ಮಾಡು, ಕಟ್ ಮಾಡು ಅಪ್ಪಾಜಿ.
ಅವ್ನು ಕರ್ಕೊಂಡು ಈ ಕಡೆ.
ಬರ್ರಿ ಬರ್ರಿ, ಕೇಕ್ ತಿನ್ನಿಸ್ತಾರೆ, ಬರ್ರ, ಕೇಕ್ ತಿನ್ನಿಸ್ತಾರೆ.
ಹೆಂಗ್ ಕಟ್ ಮಾಡೋದು?
ಹಂಗೆ ಕಟ್ ಮಾಡ್ಬೇಕು.
ಹಂಗೆ ಕಟ್ ಮಾಡ್ರಿ, ಕಟ್ ಮಾಡ್ರಿ. ಅದು ಕಟ್ ಮಾಡೋದಕ್ಕೆ ಇರೋದು. ಇವ್ರಿಗೆ ಪಕ್ಕಕ್ಕೆ, ಇವರಿಗೆ ಅವರಿಗೆ.
ರಾಮಣ್ಣ ಬಂದೇ ಅಲ್ಲ ಎಷ್ಟೊತ್ತು ಮಾಡ್ತಾರೆ.
ಇನ್ನ ಬಂದಿಲ್ಲ ಅವರು.
ಬಂದಿಲ್ಲ. ಹೋಗಿ ಬರ್ರಿ, ಒಬ್ಬೊಬ್ಬರೇ ಹೋಗ್ರಿ.
ಫಸ್ಟ್ ಆಯುಷ್ಮಾನ್ ತಿನ್ನಿಸ್ತೀನಿ.
ಅಳ್ಬಾರ್ದು ಚಿನ್ನಮ್ಮ. ಹೇ, ಹ್ಯಾಪಿ ಬರ್ಡೇ ಆಯುಷ್ಮಾನ್. ಎರಡೆರಡು ಸಲ ಕೇಕ್ ಕಟ್ಟಿಂಗ್ ಮಾಡ್ತಾರೆ, ಬೀಳ್ತತ್ರಿ. ರಿತ್ವಿಕಾ, ಹಿಂದಕ್ಕೆ ಸರಿಬೇಕು.
ಹ್ಞೂ ಹ್ಞೂ.
ತಡೀರಿ. ಹಾಂ,
ಪಪ್ಪನ ಮುಖ ಕಾಣ್ತಾನೆ ಇಲ್ಲ.
ಇನ್ನೊಂದು ಸ್ವಲ್ಪ ಬೆಂಡಾಗಬೇಕು. ಕುತ್ಕೊಳ್ರಿ ನೀವು.
ಫುಲ್ ಕುತ್ಕೊಳ್ರಿ.
ಅದೇ.
ಅಪ್ಪೇ.
ತಡೀರಿ, ಇನ್ನೊಂದು ಸ್ವಲ್ಪ ಡೌನ್ ಆಗ್ರಿ. ತಡೀರಿ.
ಮಕಾಬ ಕಷ್ಟ ನಾನು. ಹ್ಞೂ, ನೀನು ತಿನ್ನು.
ಅವ್ರು ಬರೀ ಕೇಕ್ ಕಟ್ಟಿಂಗ್ದ್ರಾಗೆ ಇದ್ದಾರೆ.
ತಿನ್ಸ. ತಿನ್ಸ.
ಕೆಳಗೆ ಕೂತ್ಕೊಳ್ರಿ, ಬಗ್ರಿ. ಹ್ಞೂ, ಕುತ್ಕೊಂಡು ತಿನ್ನಿಸ್ರಿ. ಹಾಂ, ಹಂಗೆ. ಹಾಂ, ಓಕೆ. ಸಣ್ಣ ಮೋಸ್ಟ್ಲಿ ಹಂಗೆ ಬಂತದೆ. ಹೋಗಪ್ಪಾಜಿ, ನೀವು ಹೋಗ್ರಿ. ತಡೀರಿ ಅಮೃತ, ವೆಯ್ಟ್ ಮಾಡಿ. ಅಷ್ಟು ಅರ್ಜೆಂಟ್ ಮಾಡಬಾರ್ದು.
ಹ್ಞೂ, ತಗ.
ಅದು ಕೇಕ್ ಇರೋದು ಪೋರ್ಷನ್ ಕೊಡ್ರಿ ಅವನಿಗೆ, ಕ್ರೀಮ್ ಬಿಟ್ಟು.
ಹ್ಞೂ.
ಹ್ಞೂ, ತಡಿ, ತಿನ್ನಿಸ್ತೀನಿ ತಡಿ.
Happy, happy, happy.
ನೀವು ಅಕ್ಕಂಗೆ ಕಟ್ ಮಾಡ್ಕೊಂಡು ತಿನ್ನಿಸ್ರಿ.
ನಿಮ್ಗೆ ಬೇಕಾ?
ಅವ್ರಿಗೊಂದು ಸ್ವಲ್ಪ ಕಟ್ ಮಾಡಿಕೊಡ್ರಮ್ಮ. ಕೇಕ್ ಇರೋ ಪೋರ್ಷನ್ ಸೈಡ್ ಕೊಡ್ರಿ, ಅವ್ರು ಇಟ್ಕೊಳ್ಳಿ. ಆ ಕೇಕ್ ಆ ಕಡೆ ಸೈಡ್, ಹಾಂ, ಹಂಗೆ ಕೊಡ್ರಿ.
ತಡ್ರಿ, ತಿನ್ನಿ.
ಹಾಂ, ಅಮೃತ ಕಟ್ ಮಾಡಿಕೊಡ್ರಿ, ಕಟ್ ಮಾಡಿಕೊಡ್ರಿ ರಿತ್ವಿಕಾ.
ಬಿಡಿ ಬಿಡಿ.
ಅದನ್ನಲ್ಲಿ ಇಡಬೇಡ್ರಿ, ಅಗ್ಲಲ್ಲ ಅಗ್ಲಲ್ಲ. ಸರಿ ನೋಡ್ರಿ ನೀವು.
ನಾನು ಮಾಡ್ತೀನಿ ತಡಿ.
ತಿನ್ನಿ.
ಏನಾಯ್ತು? ಏನೂ ಆಗಿಲ್ಲ, ತಿನ್ರಿ.
ಈ ಕಡೆ ನೋಡ್ರಿ.
ಗೊತ್ತಿಲ್ಲ.
ಹ್ಞೂ.
ಹ್ಞೂ, ತಗೊಳ್ರಿ. ತಿನ್ರಿ.
ನೀವು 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 ತಿನ್ಸ್ರಿ.
ಕೈಗೆ ಕೊಟ್ಟ.
ಹ್ಞೂ, ಕೆಳಗೆ ಬಗ್ರಿ, ಕೆಳಗೆ ಬಗ್ರಿ ಇನ್ನು.
ಇನ್ನ.
ಇನ್ನು ಕೆಳಗೆ ಬಗ್ರಿ ಇನ್ನು.
ಇಲ್ಲ ಇಲ್ಲ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ.
ಇನ್ನೂ ಬಗ್ರಿ.
ಅಲ್ಲಿ ಕೆಳಗೆ ಒಂದು ರೌಂಡ್ ಐತ್ ನೋಡ್ರಿ.
ಮತ್ತೇನು? ಹ್ಞೂ, ನೀವು ತಿನ್ಸ್ರಿ ಮಮ್ಮಿಗೆ.
ಅದನ್ನೇ ಇಡ್ರಿ, ಇಡ್ರಿ, ಯಾವ್ದೋ ಒಂದು ಇಡ್ರಿ.
ನೀವು ಕೆಳಗೆ ಕೂತ್ಕೋಬೇಕು.
ಕುತ್ಕೊಳ್ಬೇಕು, ಕುತ್ಕೊಂಡು ತಿನ್ಸ್ರಿ, ಏನಾಗಲ್ಲ.
ಈ ಕಡೆ ನೋಡ್ರಿ. ಹ್ಞೂ.
ಹ್ಯಾಪಿ ಹ್ಯಾಪಿ ಹ್ಯಾಪಿ.
ಅಕ್ಕ ತಿನ್ಸ್ರಿ ಅಪ್ಪಾಜಿ.
ಅಕ್ಕ ತಿನ್ಸ್ರಿ, ಅಕ್ಕ ಹ್ಯಾಪಿ ಬರ್ಡೇ ಅಂತ ಹೇಳಿ ತಿನ್ಸ್ರಿ. ಹಿಂಗೆ ತಿನ್ಸ್ರಿ ಹಿಂಗೆ.
ಅಕ್ಕಂಗೆ ತಿನ್ನಿಸ್ರಲ್ಲ, ಅಕ್ಕ ಅಕ್ಕ ಆ ಮಾಡ್ತಾರ ನೋಡ್ರಲ್ಲಿ.
ಹ್ಯಾಪಿ ಬರ್ಡೇ ಅಕ್ಕ ಅನ್. ಹ್ಞೂ.
ಹ್ಞೂ.
ನೀವು ಪಾಪಣ್ಣ ತಿನ್ನಿಸ್ರಿ.
ಅದೇ ಕೈಯಾಗಿರೋದೇ ತಿನ್ನಿಸ್.
ಅದನ್ನೇ ತಿನ್ನಿಸ್ರಿ ಅಕ್ಕ. ತಿನ್ನಿಸ್ರಿ. ಬೇಡ ಅಂದ್ಬಿಡ್ರಿ.
ನನಗೆ ನನ್ನ ಫೋಟೋ ಸರಿ ಬಂದಿಲ್ಲ ಅಂತ ನನಗೆ ಗೊತ್ತಾತು.
ಯಾಕೆ ಫೋಟೋ ಚೆನ್ನಾಗಿ ಬಂದಿಲ್ಲ? ಚೆನ್ನಾಗಿ ಬಂದತಿ.
ಇಲ್ಲ, ಸರಿ ಬಂದಿತ್ತು ಅದು.
ನಿಮ್ಮ ಕತೆ ನಿಮ್ಮದು.
ಇನ್ನೊಂದು ಸರಿ.
ಟೋಪಿ ಹಾಕೊಂಡಿಲ್ಲ ಪಪ್ಪ, ಅದಕ್ಕೆ
ಹ್ಞೂ.
ನನಗೆ ಗೊತ್ತಾಯ್ತು.
ಮತ್ತು ನೆನ್ನೆ ಫೋಸ್ ಕೊಟ್ರಿ, ಸೂಪರ್ ಅಂತಂದೇಳಿ.
ಹೋಗಲ್ಲ ಹೋಗ್ಲಿ ಶಂಕ್ರೆ. ಹ್ಞೂ.
ನಾವು ಯಾವ ರೀತಿ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವೋ ಅದೇ ರೀತಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ಜಾಸ್ತಿ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಇದು ಒಂದು ಸುಂದರ ನೆನಪು. ಆ ನೆನಪು ಹಾಗೇ ಇರಲಿ, ಹಾಗೇ ಉಳಿಲಿ ಅನ್ನೋ ಕಾರಣಕ್ಕೆ. ಈ ವಿಡಿಯೋ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ತಿನ್ನಕ ನೋಡ್ತಾ ನೋಡಕ್ಕೆ.
ಇಲ್ಲಿ ನೋಡ್ರಿ ಅಪ್ಪಾಜಿ, ಆ ಕಡೆ ಹಾಂ ಹಂಗಿಡ್ರಿ, ಜಸ್ಟ್ ನಿಮ್ಮ ಪೊಸಿಷನ್ ನೋಡ್ಕೊಳ್ರಿ.
ಆ ಕಡೆ ನೋಡ್ಬೇಕು. ಹ್ಞೂ.
ಬಾಯಿಗಿಡ್ರಿ. ಹಾಂ, ಈಗ ಓಕೆ.
ಇಲ್ಲಿ ಬನ್ನಿ ಇಲ್ಲಿ.
ಇಲ್ಲಿ ಆಯುಷ್ಮಾನ್ ಬನ್ನಿ ಇಲ್ಲಿ.
ಇಲ್ಲಿ ಬನ್ನಿ ಇಲ್ಲಿ.
ಕೈ ತೆಗೀರಿ ಅಮೃತ, ಕೈ ತೆಗ, ಕೈ ಇಳಿಸ್ರಿ ಕೆಳಗೆ, ಈ ಕೈ ಇಳಿಸ್ರಿ. ನಿನ್ನ ನಿಂಗೆ ಹಿಂಗಿದ್ ಫಸ್ಟಿನ ಫೋಟೋನೇ ಸಖತ್ತ ಬಂದೈತಿ.
ಹ್ಞೂ.
58 ಫೋಟೋ ಅದು. ಸಾಕು ತೆಗೀರಿ.
ಕೇಕ್ ಕೇಕ್.
ಕೇಕ್ ಕಟ್ ಮಾಡ್ರಿ, ಎಲ್ಲಾರು ತಿನ್ರಿ. ಎದುರುಗಡೆ ಮನೆ ಕಳ್ಸೋಣ.
ಹ್ಞೂ, ಕಳ್ಸು.
ಒಂದು ಪ್ಲೇಟ್ ತಗೊಂಬರೋಗಪ್ಪಚ್ಚಿ ವಿದ್ವಿಕ.
ಕಳ್ಸೋಣ.